ಸರ್ ಅದು ಆನೆ ಮರಿ ಸತ್ತೋಗಿದೆ ಅಂತ ಮೀಡಿಯಾದವರೆಲ್ಲ ಬಂದಿದ್ರು. ಬಂದು ನೋಡ್ರಿ ಹಂದಿ.
ಗೆಳೆಯ.
ಶಬಾಷ್, ಹೋಗ್ಲಾ.
ಏ ಇಲ್ಲ ಗುರು, ಗಾಳಿ ಕಮ್ಮಿ ಐತೆ.
ಏ ಎಲ್ಲಣ ಕಮ್ಮಿ ಐತೆ ನೋಡು, ಫುಲ್ ಐತೆ. ಒಂಚೂರ್ ಮುಂದೆ ಗಂಟ ತಾನೇ ಬಿಟ್ಬಿಡು, ಎಂತ ಕಂಗಾಡ್ತೀಯಾ?
ಜಾಗ ಬೇರೆ ಇಲ್ಲ ಗುರು ಗಾಡಿಲಿ.
ಗಾಡಿಲಿ ಎಂತಕ್ಕೆ ಇಲ್ಲಿ ಮುಂದೆ ಕುತ್ಕೊಂತೀನಿ. ನಡಿ ಹೋಗೋಣ. ಹೇ
ಆಡಿ ಬಾ ಮಗಳೇ.
ನೀನ್ ಯಾಕೆ ಬಂದೆ ಇಲ್ಲಿ?
ನಮ್ ನಾಟ್ಯ ಮಯೂರಿ ಮಂಜಕ್ಕನ ಬರ್ತಡೇ ಮಾಡಕ್ ಬೇ aunty.
Happy birthday to you Manjakka.
ಇವತ್ತು ನನ್ ಬರ್ತ್ಡೇ ಅಲ್ಲ.
ಬರ್ತ್ಡೇ ಅಲ್ಲ, ಡೆತ್ ಡೇ ಇರ್ಬೇಕ್ಲೇ. ಚಾ ಬಿಡ, ಚಾ ಕುಡಿತಿ?
ಚಾವಲೇಪಣ ಮಾವ, ಚಾ ಕುಡಿತೀನಿ.
How much he got? He had the guts.
ಭಯ ಲೇಪ ಮಾವ.
ಮಾ ಕುಡಿತಿದ್ರೆ ಕುಡಿತೇನ, ಒಲ್ಲೆ ಅಂದ್ರ ಒಲ್ಲೆನ, ಬೈಯಾಕು ಬೇಡಪ್ಪ.
ಇಷ್ಟೊತ್ತು ಚಾ ಕುಡಿತಾನ ಮಾವ, ಬೀರ್ ಕುಡಿತಾನೆ.
ಭೋಸಡಿಕೆ.
ಏ ನೀ ಏನ್ ಬಳಸ್ತೀರ ಅಂತ ಪುಟ್ಟ.
ಒಂದ್ ಮುತ್ ಕೊಡ್ರಿ. ಥೂ, ಇಷ್ಟು ವರ್ಷ ಕಾದ್ ಕಾದ್ ಒಬ್ಬ ಲವರ್ ಅಂತ ಸಿಕ್ಕಿ ಮುತ್ ಕೊಡ ಅಂದ್ರ ಮಕ್ಳಗ್ ಕೊಟ್ಟಂಗ್ ಕೊಡ್ತಿ.
ಮತ್ತೆ ಹೆಂಗ್ ಕೊಡ್ಲಿ?
ಮಕ್ಳಾಗಂಗ್ ಕೊಡ್ಬೇಕು.
ನೀನೇ ಕರ್ಕಂತೆ, ನಾನೇ ಬರ್ಲಾ? ಏನೋ ಸ್ವಲ್ಪ ದಿನ ಕೊಡಿ, ನಾನೇ ಕರ್ಕಂತೀನಿ ಅಂತೀಯ. ಸರಿ, thanks, bye.